ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಮೋದಿ.
ವಿವಿಧ ಮೋರ್ಚಾಗಳ ಸಹಕಾರದೊಂದಿಗೆ ಈ ದಿನ ಜನತಾ ಪಾರ್ಟಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಾವು ನಮ್ಮ ದೇಶವನ್ನ ಮುಗಿಸುವಂತಹ ಹೇಳಿಕೆಯನ್ನ ಯುವ ಮೋರ್ಚಾದ ತಂಡ ಈ ಭಾಗದಲ್ಲಿ ಸೇರಿದೆ. ಶಾಸಕರಾಗಿರುವಂತಹ ಶ್ರೀಯುತ ಕಿರಣ್ ಕುಮಾರ್ ಕೊಡ್ಗಿ ಅವರನ್ನ, ನಮ್ಮ ಯುವ ಅಧ್ಯಕ್ಷರಾಗಿರುವಂತಹ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿ ಅವರನ್ನ ಕೂಡ ಪ್ರೀತಿಯಿಂದ, ಹಾಗೆ ಆಗಮಿಸಿರುವಂತಹ ಎಲ್ಲ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಅವರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ.
ಜನತಾ ಪಾರ್ಟಿ ಕುಂದಾಪುರ ಯುವ ಮೋರ್ಚಾದ ವತಿಯಿಂದ ಇವತ್ತೊಂದು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯ ಮೂಲ ಉದ್ದೇಶ ಏನು ಕೇಳಿದ್ರೆ, ನಾವೀಗಾಗಲೇ ಭಾರತ ಮಾತೆಗೆ ಜೈಕಾರವನ್ನು ಹಾಕಿದ್ದೇವೆ. ಇಡೀ ಭಾರತೀಯ ಜನತಾ ಪಕ್ಷ ಭಾರತದ 140ಕ್ಕೂ ಕೋಟಿ ಜನಸಂಖ್ಯೆ ಇರತಕ್ಕಂಥ ಈ ದೇಶದಲ್ಲಿ ಭಾರತಕ್ಕೆ ಜೈಕಾರವನ್ನು ಹಾಕಿದ್ರೆ, ನಮ್ಮ ಭಾರತದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ದೇಶದ ಬಗ್ಗೆ ಅವಹೇಳನಕಾರಿ ಮಾತನಾಡುವಂಥದ್ದು ನಾವೆಲ್ಲರೂ ನೋಡಿದ್ದೇವೆ ಇವತ್ತು. ಬಂಧುಗಳೇ, ಈ ಅವಹೇಳನಕಾರಿ ವಿಷಯ ಇದೇನು ಮೊದಲೇನಲ್ಲ ಅಲ್ಲ. ರಾಹುಲ್ ಗಾಂಧಿ ಮಾತಾಡ್ತಿರುವಂತದ್ದು ಇದು ಪ್ರಥಮವಾಗಿ ಅಲ್ಲ. ಹತ್ತಾರು ಬಾರಿ ಈ ದೇಶದ ಬಗ್ಗೆ ಅವಹೇಳನಕಾರಿ ಮಾತನಾಡ್ತ ಆಡಿರ್ತಕ್ಕಂಥದ್ದು ನಾವೆಲ್ಲ ಕಂಡಿದ್ದೇವೆ. ಇವತ್ತು ನಾವು 140ಕ್ಕೂ ಹೆಚ್ಚು ಕೋಟಿ ಭಾರತೀಯರು ನಾವು ಈ ದೇಶದಲ್ಲಿ ವಾಸಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಈ ದೇಶದ ಗಾಳಿಯನ್ನ ತಿಂದು, ಈ ದೇಶದ ಅನ್ನವನ್ನು ತಿಂದು, ನೀರನ್ನ ಕುಡಿದು ಬದುಕಿರ್ತಕ್ಕಂಥ ಭಾರತೀಯರು ನಾವು. ಆದ್ರೆ ಈ ರಾಹುಲ್ ಗಾಂಧಿ ಅವರು ಯಾವ ದೇಶದವರು ಅನ್ನುವಂಥದ್ದೇ ನಮಗೆ ಅನುಮಾನ ಹುಟ್ಟುತ್ತಾ ಇದೆ ಇವತ್ತು. ಒಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, ಇವತ್ತು ರಾಹುಲ್ ಗಾಂಧಿಗೆ ಅಮೆರಿಕದಲ್ಲಿ ಸ್ಥಳ ಇಲ್ಲ. ಇವತ್ತು ಭಾರತದ ವಿರೋಧಿಯಾಗಿ ಮಾತಾಡ್ಲಿಕ್ಕೆ ಅಮೆರಿಕದಲ್ಲಿ ಸ್ಥಳವನ್ನ ಟ್ರಂಪ್ ಅವರು ನೀಡ್ತಾ ಇಲ್ಲ. ಈಗ ಹಿಂದೆ ಇದ್ದಿರ್ತಕ್ಕಂಥ ಅಲ್ಲಿನ ಅಧ್ಯಕ್ಷರು ಅವರಿಗೆ ಅವಕಾಶವನ್ನು ಕೊಟ್ಟಿದ್ರು ಭಾರತದ ವಿರೋಧಿಯಾಗಿ ಮಾತಾಡ್ಲಿಕ್ಕೆ. ಇವತ್ತು ಹೊಸದಾಗಿ ಟ್ರಂಪ್ ಅವರು ಅಧ್ಯಕ್ಷರಾಗಿದ್ದಾರೆ. ಆ ನೆಲೆಯಲ್ಲಿ ಭಾರತದ ವಿರೋಧಿಯಾಗಿ ಅಮೆರಿಕದಲ್ಲಿ ಕೂಡ ಮಾತನಾಡಲಿಕ್ಕೆ ನಿಷ್ಪ್ರಯೋಜನಾಗಿ ರಾಹುಲ್ ಗಾಂಧಿ ಅವರು ಇವತ್ತು ನಡ್ಕೊಳ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ರಾಹುಲ್ ಗಾಂಧಿಯ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಕೇಳಿದ್ರೆ, ಒಂದು ಚಪ್ಪಲಿ ಅಂಗಡಿಯ ಉದ್ಘಾಟನೆ ಮಾಡಿದ್ರು ಕೂಡ ಅಲ್ಲಿ ಅವರು ಭಾರತದ ವಿರೋಧಿ ಮಾತನಾಡುವಂಥದ್ದು. ನಾವು ಕಚೇರಿಯ ಉದ್ಘಾಟನೆಯಲ್ಲಿ ಭಾರತದ ವಿರೋಧಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಅವರ ಪಕ್ಷದ ಬಗ್ಗೆ, ಅವರ ಕಾರ್ಯಕರ್ತರ ಬಗ್ಗೆ, ಅವರ ಕಚೇರಿಯ ಬಗ್ಗೆ ಮಾತಾಡಬೇಕಿತ್ತು. ಇವತ್ತು ರಾಹುಲ್ ಗಾಂಧಿ ಅವರ ಮಾತನ್ನ ಕೇಳಿದ್ರೆ ನಮಗೆ ಒಂದು ಮುಜುಗರದ ಸಂಗತಿಯಾಗಿ ಕಾಣ್ತಾ ಇದೆ. ಅವರ ಬಾಯಲ್ಲಿ ಬರುವಂತದ್ದೇ ಮೋದಿ ಈ ದೇಶದ ವಿರೋಧಿ, ಈ ದೇಶದ ಯಾವುದೇ ಚಟುವಟಿಕೆಯನ್ನು ಮಾಡಬೇಕಿದ್ರೆ ಕಾಂಗ್ರೆಸ್ನ ರಾಹುಲ್ ಗಾಂಧಿಯಲ್ಲಿ ಕೇಳುವಂತ ಪರಿಸ್ಥಿತಿ ಬಂದಿದೆ. ಬಹುಶಃ ಈ ಮಾತನ್ನು ಯಾಕೆ ಹೇಳ್ತಾನೆ ಕೇಳಿದ್ರೆ, ರಾಹುಲ್ ಗಾಂಧಿಗೆ ಅದು ಮತಿಭ್ರಮಣೆ ಆಗಿದೆ, ನಮ್ಗೆ ಗೊತ್ತಿಲ್ಲ. ಈ ಮಾತನ್ನ ಯಾಕೆ ಆಡ್ತಾರೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ. ಅದು ಬಹುಶಃ ದೆಹಲಿಯ ಚುನಾವಣೆ ಇಟ್ಕೊಂಡು ಯಾವುದು ಮತದ ಆಧಾರದ ಮೇಲೆ ಮತವನ್ನ ಪಡಿಬೇಕನ್ನೋ ನಿಷ್ಠೆಯಿಂದ ಕೇಳ್ತಾರೋ ನಮ್ಗೆ ಗೊತ್ತಿಲ್ಲ. ಬಂಧುಗಳೇ, ನಾವಿವತ್ತು 140 ಕೋಟಿ ಜನ ಇವತ್ತು ಯೋಚನೆ ಮಾಡುವಂತ ದಿನ. ಈ ದೇಶಕ್ಕೆ ಯಾರ ಆಡಳಿತ ಬೇಕನ್ನುವಂಥದ್ದೇ ಯಕ್ಷ ಪ್ರಶ್ನೆ ಆಗಿದೆ. ಈ ದೇಶದ ಒಂದು ಕಾಂಗ್ರೆಸ್ ಕಚೇರಿಯನ್ನ ಉದ್ಘಾಟನೆ ಮಾಡಬೇಕಿದ್ರೆ ಈ ದೇಶದ ಬಗ್ಗೆ ಮಾತಾಡ್ತಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ತಾರೆ, ಬಿಜೆಪಿಯ ಬಗ್ಗೆ ಮಾತಾಡ್ತಾರೆ, ಈ ದೇಶದ ಪ್ರಧಾನಿಯ ಬಗ್ಗೆ ಮಾತಾಡ್ತಾರೆ. ಅದೊಂದು ರಾಜಕೀಯ ಪಕ್ಷದ ಕಾರ್ಯಕ್ರಮ ಆಗಿರ್ಲಿಕ್ಕಿಲ್ಲ, ಆದ್ರೂ ಕೂಡ ನಮ್ಮ ದೇಶದ ಪ್ರಧಾನಿಯ ಬಗ್ಗೆ, ನಮ್ಮ ದೇಶದ ಬಗ್ಗೆ ವಿರೋಧ ಪದವನ್ನ ಬಳಸಿ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಂಧುಗಳೇ, ಇವತ್ತು ಯೋಚನೆ ಮಾಡಬೇಕು. ಮೊನ್ನೆ ದಿನ ನಮ್ಮ ಇಡೀ ದೇಶದಾದ್ಯಂತ ಜನರು ಕೊಟ್ಟಿರ್ತಕ್ಕಂಥ ಮತದಾನದ ಮುಖಾಂತರ ನಮ್ಗೆಲ್ರಿಗೂ ಗೊತ್ತಿದೆ, ಭಾರತೀಯ ಜನತಾ ಪಕ್ಷವನ್ನು ಮೆಚ್ಚಿಕೊಂಡು ಇಡೀ ದೇಶಕ್ಕೆ ಆಳ್ವಿಕೆಯನ್ನು ಕೊಟ್ಟಿರ್ತಕ್ಕಂಥ ದಿನಗಳನ್ನು ನಾವು ಕಂಡಿದ್ದೇವೆ. ಆದ್ರೆ ಇವತ್ತು ರಾಹುಲ್ ಗಾಂಧಿ ನಮ್ಮ ದೇಶದ ವಿರುದ್ಧ ಮಾತನಾಡುವುದನ್ನು ಕಂಡಿದ್ರೆ ಮುಂದಿನ ದಿನ ನಮಗೆ ಈ ದೇಶಕ್ಕೆ ಅಂತಹ ವ್ಯಕ್ತಿ ಬೇಕಾಗ್ತದೆ ಬೇಡ ಅನ್ನುವಂತ ಅಸಹ್ಯ ಹುಟ್ಟುತ್ತಾ ಇದೆ. ಹಾಗಾಗಿ ಇವತ್ತು ನಾವು ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಕ್ಷ ಇಡೀ ದೇಶದಾದ್ಯಂತ ಇದಕ್ಕೆ ಹೋರಾಟವನ್ನು ಮಾಡ್ತಾ ಇದೆ. ಅದರ ಮುಖ್ಯವಾಗಿ ಕುಂದಾಪುರದಲ್ಲಿ ಯುವ ಮೋರ್ಚಾ ಕಿರಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ, ಜಿಲ್ಲಾ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಶಾಸಕರು ಮತ್ತೆ ಕುಂದಾಪುರ ಮಂಡಲದ ಅಧ್ಯಕ್ಷರ ಸಮ್ಮುಖದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಮೂಲಕ ಒಂದು ಎಚ್ಚರಿಕೆಯನ್ನ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರಿಗೆ ನೀಡ್ತಾ ಇದ್ದೇವೆ. ಮುಂದಿನ ದಿನ ದೇಶದ ವಿರುದ್ಧ ಎಲ್ಲಾದ್ರೂ ಒಂದು ವೇಳೆ ನೀವು ವಿರುದ್ಧ ಹೇಳಿಕೆಯನ್ನ ನೀಡಿದ್ದೇವಾದ್ರೆ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ಏಳಿಸ್ತೇವೆ. ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೂರುವುದಿಲ್ಲ. ನಾವು ಹೇಳ್ತಾ ಇದ್ದೇವೆ, ನಿಮ್ಮ ಪಕ್ಷದಲ್ಲೇ ಒಳ ರಾಜಕೀಯ ನಡೀತಾ ಇದೆ, ಅದನ್ನ ನೋಡ್ಕೊಳ್ಳೋದು ಬಿಟ್ಟು ದೇಶದ ಬಗ್ಗೆ ಅಪಹಾಸ್ಯವನ್ನ, ದೇಶದ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾ ಇದ್ದೀರಿ. ನಿಮ್ಮ ಪಕ್ಷದ ಒಳಗೆ ಏನ್ ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ಅದನ್ನ ಸರಿ ಮಾಡ್ಕೊಳ್ಳಿ ಫಸ್ಟ್, ಆಮೇಲೆ ದೇಶದ ಬಗ್ಗೆ ಯೋಚನೆ ಮಾಡಿ. ಬಂಧುಗಳೇ, ಇವತ್ತು ಸಣ್ಣ ರೀತಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳಿ ಕಾರಣ ನೀವೇ ಇದನ್ನ ದೊಡ್ಡದಾಗಿ ಮಾಡುದಿದ್ರು ನೀವೇ ಇದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಯುವ ಮೋರ್ಚಾ.
ನೀವು ಮುಂದಿನ ದಿನ ಒಳ್ಳೆಯ ವ್ಯಕ್ತಿಯಾಗಿ ಈ ದೇಶದಲ್ಲಿ ಬದುಕಬೇಕಿದ್ರೆ ನಮ್ಮ ದೇಶದ ಗಾಳಿ, ಅನ್ನ, ನೀರನ್ನ ಕುಡಿದು ಇನ್ನೊಂದು ದೇಶಕ್ಕೆ ನೀವು ಸಪೋರ್ಟ್ ಮಾಡೋದಾದ್ರೆ ಮುಂದಿನ ದಿನ ಈ ಭಾರತದಲ್ಲಿ ಬದುಕುವಂತ ಹಕ್ಕು ನಿಮಗಿಲ್ಲ. ಯುವ ಮೋರ್ಚಾ ಇದಕ್ಕೆ ತಕ್ಕ ಉತ್ತರವನ್ನ ಮುಂದಿನ ದಿನಕ್ಕೆ ನಿಮಗೆ ಕೊಡ್ಲಿಕ್ಕಿದೆ. ಎಚ್ಚರದಿಂದ ನಿಮಗೆ ಈ ಪ್ರತಿಭಟನೆ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇವೆ. ಬಂಧುಗಳೇ, ಇನ್ನು ಮುಂದೆ ನಮ್ಮ ಮುಂದಿನ ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಶೆಟ್ಟಿ ಅವರು ಮಾತಾಡ್ಲಿಕ್ಕಿದ್ದಾರೆ, ನಮ್ಮ ಶಾಸಕರು ಕೂಡ ಮಾತಾಡ್ಲಿಕ್ಕಿದ್ದಾರೆ. ಹಾಗಾಗಿ ನನ್ನ ಚಿಕ್ಕ ಈ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿ ಅವರೇ, ಕುಂದಾಪುರ ಮಂಡಲದ ಅಧ್ಯಕ್ಷರಾಗಿರುವಂತಹ ಅವರಿಗೆ ಖಂಡಿತ ಗೊತ್ತಿಲ್ಲ, ಆದ್ರೆ ನೆರೆದಿರುವ ಎಲ್ಲ ನಮ್ಮ ಬಿಜೆಪಿ ಪಕ್ಷದ ಕಾರ್ಯಕರ್ತ ಬಂಧುಗಳೇ,
ರಾಹುಲ್ ಗಾಂಧಿಗೆ, ಸೋರೋಸ್ ಏಜೆಂಟ್ ರಾಹುಲ್ ಕಾಣುವ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ರಾಹುಲ್ ಗಾಂಧಿಗೆ, ದೇಶವನ್ನ ಕೀಳಾಗಿ ಕಾಣುವ ರಾಹುಲ್ ಗಾಂಧಿಗೆ.
ಪಕ್ಷದ ಉದ್ಘಾಟನೆಯ ಸಮಯದಲ್ಲಿ ನಮ್ಮ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ವೇದಿಕೆಯಲ್ಲಿ ಭಾಷಣದ ಮೂಲಕ ಭಾರತದ ವಿರುದ್ಧ ನಾವು ಹೋರಾಡಲಿಕ್ಕೆ ನಮ್ಮ ಹೇಳಿಕೆಯನ್ನ ವಿರುದ್ಧ ಹೇಳಿಕೆಯನ್ನ ನೀವೆಲ್ಲ ಕೇಳಿರ್ಬೋದು. ಬಹುಶಃ ಈ ಹೇಳಿಕೆಯನ್ನ ನಾವು ಈಗಿಂದಲ್ಲ, ಇವರ ಅಜ್ಜನ ಕಾಲದಿಂದ ಕೂಡ ನಾವು ಕೇಳುತ್ತಾ ಬಂದಿದೆ. ಕಾಂಗ್ರೆಸ್ಸಿನ ಕಳೆದ 60-70 ವರ್ಷಗಳ ಆಳ್ವಿಕೆಯಲ್ಲಿ ಇಂತಹ ಹೇಳಿಕೆಗಳು, ಕಾಂಗ್ರೆಸ್ನ ಹೇಳಿಕೆಗಳು ಕೇಳ್ತಾ ಬಂದಿದ್ದೇವೆ. ಬಹುಶಃ ಕಳೆದ 10 ವರ್ಷಗಳಿಂದ ನಮ್ಮ ಮೋದಿ ದೇಶ ಹಾಗೂ ರಾಷ್ಟ್ರೀಯ ಭದ್ರತೆ, ರಾಷ್ಟ್ರೀಯತೆಯ ಬಗ್ಗೆ ತಮ್ಮ ನಿಲುವನ್ನ ತೋರಿಸ್ತಾ ಬಂದ್ರೆ, ಈ ಕಾಂಗ್ರೆಸ್ ಪಕ್ಷವು ಅದರ ವಿರುದ್ಧವಾಗಿ ದೇಶ ಹಾಗೂ ವಿದೇಶಗಳಲ್ಲಿ ರಾಹುಲ್ ಗಾಂಧಿಯು ತಮ್ಮ ತಮ್ಮ ಹೇಳಿಕೆಯನ್ನು ಹೇಳ್ಕೊಡ್ತಾರೆ. ಬಹುಶಃ ಇದನ್ನು ನಾವು ಬಿಜೆಪಿಯು ತುಂಬಾ ಪ್ರತಿಭಟನೆ ಮೂಲಕ ಆಗ್ರಹಿಸುವುದೇನೆಂದರೆ ಈ ಹೇಳಿಕೆಯನ್ನು ವಾಪಸ್ ಪಡೆದುಕೊಳ್ಳಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಇದರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನ ಯುವ ಮೋರ್ಚಾದ ಕಡೆಯಿಂದ ಆಯೋಜಿಸಿದ್ರೆ ಅವರಿಗೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಾನು ಧನ್ಯವಾದನ ಹೇಳ್ತೇನೆ. ಹಾಗೆ ಈ ಕಾಂಗ್ರೆಸ್ಗೆ ನಾವು ಆಗ್ರಹಿಸುವುದಂದ್ರೆ, ಕೊನೆಯದಾಗಿ ಈ ಪ್ರತಿಭಟನೆಯನ್ನು ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನ ಹಿಂಪಡೆದು ಭಾರತ ಬಗ್ಗೆ ಒಳ್ಳೆಯ ಹೇಳಿಕೆಯನ್ನ ಕೊಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.